ಅದೇ ರಂಗಭೂಮಿಯಿಂದ ಬಂದ ಕಲಾವಿದರಿಗೆ ಅಂತ ಹೇಳಿದರೆ ಸಿನಿಮಾದಕ್ಕೂ ಅಲ್ಲಿ ವ್ಯತ್ಯಾಸ ಏನಂತ ಹೇಳಿದರೆ, ನಮ್ಮ ಯಾವುದೇ ಡೈಲಾಗ್ಸ್ ಅಂದರೆ ಯಾವುದೇ ಮಾತುಗಳು ಅಲ್ಲಿ ಲೈವಲ್ಲಿ ನಾವು ಅದನ್ನು ಸ್ವಲ್ಪ ಕೂಗಿ ಹೇಳ್ತೇವೆ, ಎಲ್ಲ ಆಡಿಯನ್ಸಿಗೆ ಕೇಳೋ ಮಟ್ಟಕ್ಕೆ, ಎಲ್ಲ ಇವರಿಗೂ ಪ್ರೇಕ್ಷಕರಿಗೆ ಬೇಕಾಗುತ್ತೆ. ಆದರೆ ಸಿನಿಮಾಕ್ಕೆ ಆಗಲ್ಲ, ಸಿನಿಮಾದಲ್ಲಿ ಅದು ಆ ಭಾವನೆಗಳೇ ಬದಲಾಗಿರುತ್ತೆ ಸ್ವಲ್ಪ. ಇನ್ನೊಂದು ಅಂತ ಹೇಳಿದರೆ, ಸಿನಿಮಾಕ್ಕೆ ಹೋಗಬೇಕಿದ್ರೆ, ಯಾರಿಗೆ ಕಲಾವಿದರಾಗಬೇಕಿದ್ರೆ ತಾಳ್ಮೆ ಬೇಕು. ತಾಳ್ಮೆ ಮುಖ್ಯ ಇದರಲ್ಲಿ ಸಿನಿಮಾ ರಂಗಕ್ಕೆ ಹೋಗಬೇಕಾದ್ರೆ. ಯಾಕಂದರೆ ಬೆಳಿಗ್ಗೆ ನಾವು ಕಲಾವಿದರು ಹೋದರೆ 5:30 6 ಗಂಟೆಗೆ ನಾವು ಬೆಳಿಗ್ಗೆ ಹೋದರೆ ನಮ್ಮ ಮುಖಕ್ಕೆ ಬಣ್ಣ ಹಾಕಿರ್ತಾರೆ. ಸಂಜೆ ಅವರು ಪ್ಯಾಕಪ್ ಅಂತ ಹೇಳೋವರೆಗೂ ನಾವು ಇರಬೇಕಾಗತ್ತೆ. ಒಂದು ದಿವಸ ಶೂಟಿಂಗ್ ಇದ್ದು ಇರಲೂಬಹುದು, ಇಲ್ಲದೇ ಇರ್ಬೋದು. ನಾವು ಅದರಲ್ಲಿ ಏನೂ ನಮ್ಮ ತಾಳ್ಮೆನ ಕಳ್ಕೊಳ್ಳೋಗಿಲ್ಲ. ಕೆಲವರು ಹಾಗಲ್ಲ, ಅವ್ರಿಗೆ ಬೇರೆ ಬೇರೆ ತುರ್ತು ಅಂದರೆ ಕೆಲಸಗಳೆಲ್ಲ ಇರ್ತದೆ, ನಮಗೆ ಇದು ಆಗೋದಿಲ್ಲ, ನಾವು ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಷ್ಟೋ ಜನ ವಾಪಸ್ ಬಂದವರು ಇದ್ದಾರೆ. ಅದೇ ಎಲ್ಲ ಕಲಾವಿದರಿಗೂ ಹೋಗುವ ಇಂಟ್ರೆಸ್ಟ್ ಇರುವವರು ಪೇಷನ್ಸ್ ಅಂದರೆ ನಿಮಗೆ ತಾಳ್ಮೆ ತಗೊಂಡು ಹೋದರೆ ನೀವು ಕಲಾವಿದರಾಗಲಿಕ್ಕೆ ಸಿನಿಮಾದಲ್ಲಿ ಸಾಧ್ಯ ಇದೆ. ಅದಿದ್ದರೆ ಕಲಾವಿದ ಕಲಾವಿದೆ ಆಗ್ಬೋದು ಅನಿಸುತ್ತೆ ನನ್ನ ಅನಿಸಿಕೆ.